ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ಅಂತ ಬರ್ಕೋಬೇಕು ಅವರು.
ಅಲ್ಲ, ಕ್ರೈಸ್ತರ ಕ್ರೈಸ್ತರ ಜಾತಿ ಅಲ್ಲ, ಅಮ್ಮಂತ ಧರ್ಮ ಅದು.
ಅವರು ಕ್ಯಾಥಲಿಕ್ ಅದು ಕ್ಯಾಥಲಿಕ್ ಬರ್ಕೋಬೇಕು, ಪ್ರೊಟೆಸ್ಟೆಂಟ್ ಪ್ರೊಟೆಸ್ಟೆಂಟ್ ಅದ್ರಾಗ ಐತೆ ಅಲ್ಲ ಸ್ವಾಮಿ, ಪ್ರೊಟೆಸ್ಟೆಂಟ್ಸು ಆಮೇಲೆ ಕ್ಯಾಥಲಿಕ್ಸು ಅಂತ ಐತಲ್ಲ
ಅಲ್ಲ, ಅವ್ರು ಅವ್ರವ್ರ ಭಾಗ ಅದು ಇಲ್ಲ ಅಲ್ಲ ಈಗ.
ಸರ್, ಅದನ್ನೇ ಹೇಳ್ತಿರೋದು.
ಈಗ
ಏನು ಅಧಿಕೃತವಾಗಿ ಮೂವತ್ತೆರಡು ಜಾತಿಗಳನ್ನ ನೀವು ಕೈ ಬಿಟ್ಟಿದ್ದೀರಲ್ಲ, ಯಾರು ಪ್ರಶ ಮುಂದುವರೆದಂತ ಸಮಾಜಗಳು?
ಯಾರು ಪ್ರಬಲ ಪ್ರಬಲರ ಹೊಡೆತಕ್ಕೆ ಕೈ ಬಿಟ್ಟಾರ, ನಿಮ್ದಿಲ್ಲ ಅಂತ ಸುಮ್ಮನೆ ಇದಾರೆ.
ಹಾ ಹೌದು, ನಮ್ಮ ಹದಿನೈದು ಜಾತಿಗಳನ್ನ ಇನ್ನೂ ಪಟ್ಟಿಯಲ್ಲಿ ಉಳಿಸ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ನಿನ್ನೆ ಯಾರು ಮಧುಸೂದನ್ ರೆಡ್ಡಿ ಅಧ್ಯಕ್ಷರು ಅವರು ಹೇಳಿದ್ರು, ಇಲ್ಲ ತೆಗೆದಿದ್ವಿ, ಎಲ್ಲವೂ ತೆಗೆದ್ವಿ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ನೀವು ಘೋಷಣೆ ಯಾಕೆ ಮೂವತ್ತೆರಡು ಮಾತು ಯಾಕೆ ಘೋಷಣೆ ಮಾಡಿದ್ರಿ? ಎಲ್ಲನೂ ಐವತ್ತೆರಡು ರೀತಿ ನಮ್ ನಮ್ದು ಒಂದು ಇದಕ್ಕಿಂತ ಮುಂಚೆ ಹೇಳಿದೆ ನಿಮ್ಗೆ, ನಮ್ದು ಆಕ್ಷೇಪ ಏನಿದೆ, ಈಗಾಗಲೇ ನಾಗಮೋಹನ್ ದಾಸರು ವರದಿ ಆಯೋಗ ಸಮೀಕ್ಷೆ ಮಾಡಿ ಆಗಿದೆ ಇದೆ.
ಕೊಟ್ಟಿದೆ, ಅಲ್ಲಿ ನಿಮ್ಮ ಸಂಖ್ಯೆ ಇದೆ ಏನಂತ.
ಈಗ ಏನೋ ಒಂದಿಷ್ಟು ಒಂದಿಷ್ಟು ಹೆಚ್ಚು ಕಡಿಮೆ ಇದೆ.
ಹಾ ಹಾ
ಆದ್ರೆ ನೀವು ಮತ್ತೊಂದು ಸಾರಿ ಈ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡೋಂಥ ಅವಶ್ಯಕತೆ ಏನಿದೆ?
ಅಲ್ಲ, ಈ ಕ್ರೈಸ್ತ ಪಕ್ಷ
ಅದರಲ್ಲಿ ಸಮೀಕ್ಷೆ ಪ್ರಾರಂಭ ಇದು ಆ ಹಿಂದುಳಿದ ವರ್ಗದ ಆಯೋಗದ ಜನಗಣತಿ ಪ್ರಾರಂಭ ಮಾಡ್ತು ಅಂತ ಹೇಳಿದ ತಕ್ಷಣ ಹೇಳಿದ್ವಿ, ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡುವಂತ ಅವಶ್ಯಕತೆ ಇಲ್ಲ, ಈಗಾಗಲೇ ಸಮೀಕ್ಷೆ ಮಾಡಿ ವರದಿ ಕೊಟ್ಟೆ ಆಗಿದೆ ನಾಗಮೋಹನ್ ದಾಸರು ಆಯೋಗ. ಅದನ್ನು ಸರ್ಕಾರ ಒಪ್ಕೊಂಡಾಗಿದೆ, ನಾವು ಒಪ್ಕೊಂಡಿದ್ದೀವಿ, ಎಲ್ಲಾ ಜನಗಳು ಕೂಡ ಒಪ್ಕೊಂಡಿದ್ದಾವೆ. ಅಂದ್ರೆ ಬೇರೆ ಬೇರೆ ಸಣ್ಣ ಪುಟ್ಟ ಗೊಂದಲ ಇರ್ಬೋದು. ಅಂದ್ರೆ ನೀವು ಒಳ ಮೀಸಲಾತಿ ಹಂಚಿಕೆ ಮಾಡಿರೋದು ಗೊಂದಲ ಆಗಿರ್ಬೋದು, ಹಂಚಿ ನೀವು ಪದ್ಧತಿ ನಿಮ್ಮ ಏನು ಸಿಸ್ಟಮ್ ಮಾಡಿದ್ರಲ್ಲ ಅದರಿಂದ ಗೊಂದಲ ಆಗಿರ್ಬೋದು.
ಅಲ್ಲ ಹನುಮಂತಪ್ಪ,
ಬಟ್ ನಾಗಮೋಹನ್ ದಾಸರು ಆಯೋಗದ ವರದಿಯನ್ನು ಬಹುತೇಕವಾಗಿ ಎಲ್ಲರೂ ಒಪ್ಕೊಂಡಾಗಿದೆ, ಸರ್ಕಾರ ಒಪ್ಕೊಂಡಾಗಿದೆ, ನಾವು ಒಪ್ಕೊಂಡಾಗಿದೆ ಅಂತೇಳಿ ನಾವು ಕರೆ ಕೊಡ್ತೀವಿ ನಮ್ಮ ಸಮಾಜಗಳಿಗೆ.
ಅಲ್ಲ ಹನುಮಂತಪ್ಪ, ಈಗ
ಆದ್ರೆ ಇದ್ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ಈ ಕೂಡಲೇ ಹದಿನೈದು ಜಾತಿಗಳನ್ನ, ಪರಿಶಿಷ್ಟ ಜಾತಿಗಳ ಅವರ ಹೆಸರುಗಳ ಮೇಲೆ ಇರ್ತಕ್ಕಂಥ ಕ್ರೈಸ್ತ ಪದವನ್ನ ಬಿಟ್ಟು ಬಿಡಬೇಕು.
ಹಾ.
ಅಲ್ಲ, ನಾವು ಬರೀ ಕನ್ವರ್ಟ್ ಅವ್ರಿಗೆ ಬಿಟ್ಟಿದ್ದಲ್ಲ, ನಾವು ಕನ್ವರ್ಟ್ ಕನ್ವರ್ಟ್ ಬರ್ಸ್ಕೋಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು.
ಹತ್ತು ವರ್ಷದ ಹಿಂದೆ ಇದೆ ಹತ್ತು ವರ್ಷ ನಿಜನಾ?
ಹತ್ತು ವರ್ಷದಿಂದ ಎರಡ್ ಸಾವಿರದ ಹನ್ನೊಂದರಾಗ ಆಗಿತ್ತು,
ಹತ್ತು ವರ್ಷದ ಹಿಂದೆ ಆಗಿತ್ತು, ಕರೆಕ್ಟಾ?
ಅವಾಗಿದ್ದಿಲ್ಲ. ಇಲ್ಲದೇ ಇರ್ತಕ್ಕಂಥ ಜಾತಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು,
ಬಾಬಾ.
ಏ ಇಲ್ಲದೆ ಇರತಕ್ಕಂಥ ಜಾತಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟಿಸಿದ್ರು ಎಲ್ಲಾ ಜನಾಂಗಗಳು ಕೂಡ. ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಹಲವು ಜಾತಿಗಳು ಮತ್ತು ಮುಂದುವರೆದಂತಹ ಜಾತಿಗಳು ಎಲ್ಲರೂ ಕೂಡ ಪ್ರತಿಭಟಿಸಿದ್ರು. ಅದಾದ ನಂತರ ಒಂದು ಈಗ ನಾವು ಮೂರ್ನಾಲ್ಕು ದಿನಗಳ ಹಿಂದೆ ಬಹಳ ಮತ್ತೆ ಒಂದು ನಾಟಕೀಯ ಬೆಳವಣಿಗೆ ನಡೆಸ್ತಾ ಇದೆ ಸರ್ಕಾರ ಮತ್ತು ಆಯೋಗ. ಯಾರು ಪ್ರಬಲ ಜಾತಿಗಳಿದ್ವೋ ರಾಜಕೀಯವಾಗಿ, ಆರ್ಥಿಕವಾಗಿ ಯಾರು ಪ್ರಬಲರಿದ್ರೋ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.